ಹಾಯ್ ಗಾಯ್ಸ್, ನಾನು ತಮಿಳಲ್ಲಿ ನೀವೇ ನೋಡಿರ್ತಾರ ನಾನು ಎಲ್ಲಿಗೆ ಹೋಗ್ತೀನಿ ಅಂತ. ಬನ್ನಿ ನೋಡ್ಕೊಂಬರೋಣ. ಸೊ ಗಾಯ್ಸ್, ನಾನು ಇವಾಗ ಬಿ ಆರ್ ಹಿಲ್ಸ್ ಹೋಗ್ತಾ ಇದ್ದೀನಿ. ಚೆಕ್ ಪೋಸ್ಟ್ ಹತ್ರ ವಿಡಿಯೋ ಮಾಡಕ್ಕೆ ಬಿಡ್ತಾರೆ ಅನ್ನೋ ನನಗೆ ಗೊತ್ತಿಲ್ಲ, ಆದರೆ ವಿಡಿಯೋ ಮಾಡ್ತೀನಿ. ಇನ್ನೇನೋ ಬಂತು ಚೆಕ್ ಪೋಸ್ಟು, ಈ ಟರ್ನಿಂಗ್ ಹತ್ರನೇ ಇರೋದು ಚೆಕ್ ಪೋಸ್ಟು.
ಮೂದೇವಿ ಎದುರುಗಡೆ.
ಏನ್ಲ ತಪ್ಪು ತಿಳ್ಕೊಳಲ್ಲ ಬಿಡುಗರು. ತಿಳ್ಕೊಳ್ಳ ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ. ಏ ಒಂದ್ಸಲ ತಿಳ್ಕೊಂಡ್ ನೋಡು. ಒಳ್ಳೆ.
ನೋಡಿ ಗಾಯ್ಸ್, ಈ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಹೊಸಬ್ರು ಬರೋರು ಒಳ್ಳೆ ಜಾಗ ಮಾತ್ರ ಇದು. ಆ ಕಡೆ ಆ ಕಡೆ ಈ ಕಡೆ ಮರಗಳು, ಬೆಟ್ಟ ಗುಡ್ಡಗಳು, ವ್ಯೂ ಪಾಯಿಂಟ್ ಮಾತ್ರ ಸಖತ್ತಾಗಿದೆ. ಇದೇ ಜಾಗದಲ್ಲೇ ಜಾಸ್ತಿ ಆನೆಗಳು ಬರೋದು. ಮನೆ
ಫೋಟೋ ಹೊಡೆ ಸಾಕು.
ಹಂಗೆಲ್ಲ ಫೋಟೋ ಹಾಕತ್ತೀನಿ
ಬಾ ಬಾ, ಒಯ್ದ ಒಯ್ದ.
ನೋಡಿ ಗಾಯ್ಸ್, ಅಲ್ಲಿ ಕಾಡೆಮ್ಮೆ ಇದೆ.
ಮೋರ್ ರೇರು ಸಿಗೋದು ಇಲ್ಲಿ.
ಇದೆ ನೋಡಿ.
ಭಯ ಐತೆ ನಮ್ಗ. ಅಲ್ಲಿ ಒಳ ಬಂದಿದೆ ನೋಡಿ.
ನೋಡಿ ಅಲ್ಲಿ ಜಿಂಕೆ ಗುಂಪೆ ಇದೆ, ಅದೊಂದು ದೊಡ್ಡ ಮರಿ ಹೋಗ್ತಾ ಇದೆ. ಇದನ್ನ ಪುರಾಣಿ ಪೋರ್ಡ್ ಅಂತ ಕರೀತಾರೆ. ಈ ಕಡೆ ವ್ಯೂ ನೋಡಿ ಗಾಯ್ಸ್. ಇದನ್ನ ಆಮೆಕೆರೆ ಅಂತ ಹೇಳ್ತಾರೆ. ಇಲ್ಲಿ ಫಾರೆಸ್ಟ್ ನವರು ಇದ್ದಾರೆ, ವಿಡಿಯೋ ಮಾಡಿದ್ರೆ ಬೈತಾರೆ.
ಎಲ್ಲ ಈ ಫೋನು ಆ ಥರ.
ವ್ಯೂ ಪಾಯಿಂಟ್ ನೋಡಿ ಗಾಯ್ಸ್, ಅಲ್ಲಿ ಗೋಪುರ ಕಾಣ್ತಾ ಇದೆಯಲ್ಲ, ಅದೇ ಬಿ ಆರ್ ಎಸ್ ದೇವಸ್ಥಾನ.
ಇಲ್ಲಿಂದ ವ್ಯೂ ಪಾಯಿಂಟು ಸಖತ್ತಾಗಿ ಕಾಣಿಸುತ್ತೆ. ಕಾಣ್ತಾ ಇದೆಯಾ? ಆ ವ್ಯೂ ಪಾಯಿಂಟ್ ಮಾತ್ರ ಬೆಟ್ಟ ಗುಡ್ಡಗಳು ಸಖತ್ತಾಗಿ ಕಾಣಿಸುತ್ತೆ ಗೈಸ್. ದೇವಸ್ಥಾನ ಬಂದೇ ಬಿಡ್ತು. ಇಲ್ಲಿಂದ ಇವಾಗ ನಡ್ಕೊಂಡು ಹೋಗ್ಬೇಕು, ಗಾಡಿ ಸೈಡಲ್ಲಿ ಹಾಕ್ಬಿಟ್ಟು. ಇಲ್ಲಿಂದ ನನ್ನ ಫ್ರೆಂಡ್ಸ್ ಜೊತೆಲಿ ನಡ್ಕೊಂಡು ಮೇಲ್ಗಡೆ ಹೋಗ್ಬೇಕು. ದೇವಸ್ಥಾನ ಹತ್ರ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದು ಮತ್ತೆ ಇವಾಗ ಕೆಗುಡಿಗೆ ಹೋಗ್ಬೇಕು.
ಹಂಗನ್ಬಿಟ್ಟು ಹಾಕ್ಬೇಕ.
ಇವಾಗ ದೇವಸ್ಥಾನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್ಸು. ಇದು ದೇವಸ್ಥಾನ ಹಿಂದ್ಗಡೆ ಇರೋದು ಈ ಥರ. ಇಲ್ಲಿ ಗೋಪುರ ಕಾಣಿಸ್ತಾ ಇದೆ ಅಲ್ವಾ, ಇದೇ ದೇವಸ್ಥಾನ. ಇಲ್ಲಿ ಕಾಣಿಸ್ತಾ ಇದೆ ಇದೇ ದೇವಸ್ಥಾನ. ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು ಶಿವರಾತ್ರಿ ಬೇರೆ, ಜನಸಂಖ್ಯೆ ಕಡಿಮೆ. ಇವಾಗ ನಾವು ಕೊಂಬ್ರಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿಂದ ವ್ಯೂ ಪಾಯಿಂಟು ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಲಾಸ್ಟ್ ಪಾಯಿಂಟ್ ಇದೆಯಲ್ಲ, ಆ ಡೆಡ್ ಎಂಡು, ಅಲ್ಲಿ ಬನ್ನಿ, ಅಲ್ಲಿಗೆ ಹೋಗೋಣ. ಸಿಂಹ ಸಿಂಹ ಬಾರ ಬಾರ ಲೇ, ಏನೋ ಕಂದ ಹಿಂಗಾಗ್ಬಿಟ್ಟಿದ್ಯಾ?
ಹೋಗು ನೀ ಹೋಗು ಅಂತ
ಕಚ್ಚಿಟ್ಕೊಂಡ್ರೆ ಮಾಡ್ಲಿ.
ಓಡ್ತಾನೆ ಅದು.
ಕಿತ್ಕತ್ತಕ್ಕೆ ಅದು.
ಅಪ್ಪ ಈಗ ಹೋಗ್ಬಿಡಲ್ಲ ಅಂತ ಬಂದಿಲ್ಲ
ಈ ತರ ಹ್ಯಾಂಡ್ಸಮ್ ಬಾಯ್ ನಿಮ್ಮಲ್ಲಿ ಗ್ರೂಪ್ ಲವ್ ಇದ್ದೇ ಇರ್ತಾನೆ, ಅವ್ರನ್ನ ಟ್ಯಾಗ್ ಮಾಡಿ ಫ್ರೆಂಡ್ಸ್.
ಹಾಕು ಬಿಡಿ.
ಈ ಪ್ಲೇಸ್ ಮಾತ್ರ ಸ್ವರ್ಗ ಸ್ವರ್ಗ ತರ ಇದೆ.
ಆ ವ್ಯೂ ಪಾಯಿಂಟ್ ಮಾತ್ರ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ನಾವಿವಾಗ BR HILLS ಬಂದಾಯ್ತು. ನೆಕ್ಸ್ಟ್ ಇವಾಗ ಕೆ ಗುಡಿ ಹೋಗ್ತೀವಿ. ಇವಾಗ ನಾವು ಕೆ ಗುಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಗಾಯ್ಸ್, ವ್ಯೂ ಪಾಯಿಂಟು ಸಖತ್ತಾಗಿ ಕಾಣಿಸ್ತಾ ಇದೆ. ಇವಾಗ ನೆಕ್ಸ್ಟ್ ಕೆ ಗುಡಿಗೆ ಹೋಗೋಣ ಬನ್ನಿ. ಸೊ ನೋಡು, ಮೇಯ್ನು ಇವಾಗ ಈ ಪಾಯಿಂಟಲ್ಲಿ ಜಾಸ್ತಿ ಚೆನ್ನಾಗಿ ಕಾಣಿಸೋದು. ಫೋಟೋ ಶೂಟ್ ಮಾಡ್ಕೊಳ್ಳೋರೆಲ್ಲ ಇಲ್ಲೇ ಮಾಡ್ಸೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದ್ರೆ ಮಾತ್ರ. ನೋಡಿ ಗಾಯ್ಸ್, ಇಲ್ಲೊಂದು ಕೋತಿ ಕೂತಿದೆ.
ಏ ಪಾಟಿ ನೋಡಿ, ಸ್ಲೋ ಮಾಡೋ ಹೊಡೆತಿಗೆ.
ಅವ್ನು ಬಂದ ತಕ್ಷಣ ಹೊಂಡೆ ಹೊಂಡೇಟು. ಆನೆಗಳು ನೀರು ಕುಡಿಯುವಂಥ ಜಾಗ ಇದು. ಜಾಸ್ತಿ ಇಲ್ಲಿಗೆ ಬರೋದು ಆನೆಗಳು. ಅವತ್ತು ಇದೇ ಜಾಗದಲ್ಲಿ ನಿಂತ್ಕೊಂಡು. ಇಲ್ಲೊಂದು ಜಿಂಕೆ ಕಾಣಿಸ್ತಾ ಇದೆ. ಏ ನಿಲ್ಸು ನಿಲ್ಸು ನಿಲ್ಸು.
ನಿಂತ್ಕೋತಾವ ಬಡ್ಡಿ ಮಗನ ಎದುರ್ಕೊಳ್ಳೋದಿಲ್ಲ. ಇಲ್ಲಿರೋ ಹಂಗೆ ಇದು ಮತ್ತೆ ಈಗ ಸದ್ಯಕ್ಕೆ ವಿಡಿಯೋ ಬಂದು.
ಇವಾಗ ಕೆ ಗುಡಿ ಹತ್ರ ಬಂದ್ವಿ. ಇಲ್ಲಿ ಸೈಡಲ್ಲಿ ಗಾಡಿ ಹಾಕ್ಬಿಟ್ಟು ಸಫಾರಿಗೆ ಹೋಗ್ತಾರಂತ ಕೇಳ್ಕೊಂಬರ್ಬೇಕು. ಸಫಾರಿಗೆ ಹೋಗೋರು ಒಬ್ಬರಿಗೆ ನಾನ್ನೂರ ಐವತ್ತು ರೂಪಾಯಿ. ಇವಾಗ ಸಫಾರಿ ಇಲ್ಲ ಅನ್ಸುತ್ತೆ ಇವತ್ತು. ಸಫಾರಿ ಹೋಗೋಂಥ ಜೀಪ್ಗಳೆಲ್ಲ ಜೀಪ್ಗಳೆಲ್ಲ ಇಲ್ಲಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಜೀಪ್ಗಳೇ ಸಫಾರಿಗೆ ಹೋಗೋದು. ಇವತ್ತು ಅಮಾವಾಸ್ಯೆ, ಯಾರು ಸಫಾರಿಗೆ ಇವತ್ತು ಹೋಗಲ್ಲ, ಇವತ್ತು ಜನನೇ ಇಲ್ಲ, ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಬನ್ನಿ ಮುಂದೆ ಇಲ್ಲ ಹಿಂಗೆ ಹೋಗೋಣ. ಇಲ್ಲೊಂದು ಆನೆ ಇತ್ತು ಗೈಸ್, ಅದು ಹೋದ್ ವಿಡಿಯೋಲ್ಲಿ ಹಾಕಿದ್ದೀನಿ ನಾನು. ಇವಾಗ ಆನೆ ಇಲ್ಲಿ ಇಲ್ಲ, ಇಲ್ಲ ಮೈಸೂರಿಗೇನೋ ಕರ್ಕೊಂಡು ಹೋಗಿರ್ಬೇಕು. ಆ ಆನೆ ಹೆಸರು ಗಜೇಂದ್ರ ಅಂತ. ಜೊತೆಲಿ ನನ್ನ ಫ್ರೆಂಡ್ಸ್ ಕರ್ಕೊ ಬಂದಿದ್ದೀನಿ. ಇವಾಗ ನಾನು ಅವ್ರಿಗೊಂದು ಹೇಳಿದೆ, ಯಾರು ಜಾಸ್ತಿ ಡಿಪ್ಸ್ ಹೊಡಿತಾರೋ ಅವ್ರಿಗೆ ಹಂಡ್ರೆಡ್ ರುಪೀಸ್ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದೆ. ಅವ್ರ ಹತ್ರ ಹೋಗಿ ಇವಾಗ ನಾನು ಯಾರು ಜಾಸ್ತಿ ಡಿಪ್ಸ್ ಹೊಡಿತಾರೋ ಅವ್ರಿಗೆ ಹಂಡ್ರೆಡ್ ರುಪೀಸ್ ಕೊಡ್ತೀನಿ. One two three ready start.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಆಗಲ್ಲ ಆಗಲ್ಲ ಕಪ್ಪು.
ಇದನ್ನ ನಮ್ಮ ಮುಂಗ್ಲಿಕ್ಕೆ ಅವ್ರು ಗೆದ್ದಿದ್ದಾರೆ. ಅವ್ರಿಗೆ ಹಂಡ್ರೆಡ್ ರುಪೀಸ್, ಅವ್ರಿಗೆ ಹಂಡ್ರೆಡ್ ರುಪೀಸ್ ಇವತ್ತು.
ನೀವು ಚೆಕ್ ಕೊಡ್ತೀರಾ, ಕ್ಯಾಶ್ ಕೊಡ್ತೀರಾ? ಬರ್ತಾವ್ರೆ ನೀವು.
ಯಾವ್ದಾದ್ರು ಕೊಡ್ತೀವಿ ನಾವು. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬಾಯ್.